ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷದ ಮೊದಲ ಸೂರ್ಯಗ್ರಹಣದ ದಿನವೇ ಉಂಟಾಗಲಿರುವ ಶನಿದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯಗ್ರಹಣ ಮತ್ತು ಶನಿ ಸಂಚಾರದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ 2025ರ ಮಾರ್ಚ್ ತಿಂಗಳಿನಲ್ಲಿಯೇ ವರ್ಷದ ಮೊದಲ ಸೂರ್ಯಗ್ರಹಣದ ಖಗೋಳ ವಿಸ್ಮಯ ಪ್ರಕ್ರಿಯೆ ಘಟಿಸುವುದರ ಜತೆಗೆ ಇದೇ ದಿನದಂದು ನ್ಯಾಯಪಾಲಕ ಮತ್ತು ಕರ್ಮದ ಸ್ವಾಮಿ ಗ್ರಹನಾಗಿರುವ ಶನಿದೇವನು ರಾಶಿ ಪರಿವರ್ತನೆ ಹೊಂದಲಿದ್ದಾನೆ. ಹೀಗಾಗಿ ಇಲ್ಲಿ ಈ ವಿಶೇಷ ವಿಸ್ಮಯಕಾರಿ ಘಟನೆಯನ್ನು ಹೆಚ್ಚು ಪ್ರಮುಖ ಪ್ರಕ್ರಿಯೆ ಎಂದು ಉಲ್ಲೇಖಿಸಲಾಗಿದೆ. ವರ್ಷ 2025ರಲ್ಲಿ ಒಟ್ಟು 4 ಗ್ರಹಣಗಳು ಘಟಿಸಲಿವೆಯಾದರೂ ಇವುಗಳಲ್ಲಿ ವರ್ಷದ ಮೊದಲ ಸೂರ್ಯಗ್ರಹಣ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಉಂಟಾಗಲಿದೆ. ಈ ಗ್ರಹಣದ ದಿನದಂದು ಅನೇಕ ಸಂಯೋಗಗಳು ಕೂಡ ಘಟಿಸುವುದು ವಿಶೇಷವಾಗಿರಲಿದೆ. ಇನ್ನು ವರ್ಷದ ಮೊದಲ ಸೂರ್ಯಗ್ರಹಣದ ದಿನ ಅಂದರೆ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಶನಿದೇವನು ಕಳೆದ 2.5 ವರ್ಷಗಳಿಂದಲೂ ವಿರಾಜಮಾನನಾಗಿದ್ದ ತನ್ನ ಸ್ವರಾಶಿ ಕುಂಭ ರಾಶಿಯಿಂದಲೂ ನಿರ್ಗಮಿಸಲಿದ್ದಾನೆ. ಈ ದಿನದಂದು ಶನಿದೇವನು ಕುಂಭ ರಾಶಿಯಿಂದ ಹೊರಬಂದು ಗುರು ಗ್ರಹದ ಸ್ವರಾಶಿ ಮೀನರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಸೂರ್ಯಗ್ರಹಣದ ದಿನದಂದೇ ನ್ಯಾಯಪಾಲಕನಾದ ಶನಿದೇವನು ಮೀನರಾಶಿಯನ್ನ ಪ್ರವೇಶ ಮಾಡುವುದು, ಮೇಲಾಗಿ ಇಲ್ಲಿ ಈ ಮೊದಲಿನಿಂದಲೇ ಉಪಸ್ಥಿತನಾಗಿರುವ ಸೂರ್ಯದೇವನೊಂದಿಗೆ ಯುತಿಯನ್ನ ಹೊಂದುವುದು ವರ್ಷ 2025ರ ಮಟ್ಟಿಗೆ ಹೆಚ್ಚು ಪ್ರಮುಖ ಘಟನೆಯಾಗಿರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ವರ್ಷದ ಮೊದಲ ಭಾಗಶಃ ಸೂರ್ಯಗ್ರಹಣದ ದಿನದಂದೇ ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದಲಿರುವ ಶನಿದೇವನ ವಿಶೇಷ ಪ್ರಭಾವಗಳು ಈಗ ಪ್ರತ್ಯೇಕವಾಗಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮೀನರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಏಕಾದಶ ಭಾವ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಗೋಚರದ ವೇಳೆಯಲ್ಲಿ ಮೀನರಾಶಿಯ ಮೂಲಕ ನಿಮ್ಮ ಲಗ್ನ ಭಾವ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಮೀನರಾಶಿಯಲ್ಲಿಯೇ ವರ್ಷದ ಮೊದಲ ಸೂರ್ಯಗ್ರಹಣವೂ ಕೂಡ ಘಟಿಸಲಿದೆ. ಹೀಗಾಗಿ ಇಲ್ಲಿ ಸಮಯ ಅತ್ಯಂತ ವಿಶೇಷವಾಗಿ ನಿರ್ಮಾಣಗೊಳ್ಳಬಹುದಾಗಿದೆ. ಇಲ್ಲಿ ಶನಿದೇವನು ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸುತ್ತಲಿರುವುದು ನಿಮಗೆ ಅತ್ಯುತ್ತಮ ವರದಾನಗಳನ್ನು ಕರುಣಿಸಲಿದೆ. ಇಲ್ಲಿ ನಿಮಗೆ ಭಾಗ್ಯದ ಭರಪೂರ ಸಹಕಾರವೂ ಲಭಿಸಲಿದೆ. ಅಂದರೆ ಇಲ್ಲಿ ನಿಮ್ಮ ಭಾಗ್ಯದಲ್ಲಿ ಖಂಡಿತ ಹೊಸ ಹೊಳಪೊಂದು ಕಂಡುಬರಲಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮಗೆ ಜಮೀನು ಆಸ್ತಿಯಿಂದಾಗಿ ಲಾಭವನ್ನು ಕರುಣಿಸಬಹುದಾಗಿದೆ. ಅದರಲ್ಲೂ ಇಲ್ಲಿ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಹೆಚ್ಚು ಧನ ಸಂಪಾದಿಸುವ ಅವಕಾಶವನ್ನು ಕರುಣಿಸಲಿದೆ. ಜತೆ ಜತೆಗೆ ಇಲ್ಲಿ ಸಿಮೆಂಟು, ಜಲ್ಲಿಕಲ್ಲು, ಮರಳು, ಲೋಹ, ನಿಕಲ್, ಜಿಂಕ್ ಹಾಗೆ ಪೆಟ್ರೋಲಿಯಂ ವ್ಯಾಪಾರದಲ್ಲಿ ನಿಮಗೆ ವಿಶೇಷ ಲಾಭ ಗೋಚರಿಸಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಅನೇಕ ಧಾರ್ಮಿಕ ಯಾತ್ರೆಗಳ ಯೋಗವೂ ಕೂಡ ಲಭಿಸಬಹುದಾಗಿವೆ.
ಜತೆಗೆ ಇಲ್ಲಿ ನಿಮಗೆ ಧರ್ಮ ಕರ್ಮದಲ್ಲಿಯೂ ವಿಶೇಷ ಆಸಕ್ತಿ ಉಂಟಾಗಲಿದೆ. ಹಾಗೆ ಇಲ್ಲಿ ಯಾವುದಾದರೂ ವಿಶೇಷ ವಿದ್ಯೆಯನ್ನ ಕಲಿಯುವ ಇಚ್ಛೆಯೂ ಕೂಡ ನಿಮ್ಮದಾಗಿರಲಿದೆ. ಹಾಗೆ ಆ ವಿದ್ಯೆಯನ್ನ ನೀವು ಯಶಸ್ವಿಯಾಗಿ ಕಲಿತುಕೊಳ್ಳಲು ಕೂಡ ಖಂಡಿತ ಸಾಧ್ಯವಾಗಲಿದೆ. ಇಲ್ಲಿ ಶನಿದೇವನ ವಿಶೇಷ ಕೃಪೆಯಿಂದಾಗಿ ಅನೇಕ ಹೊಸ ಕಾರ್ಯಗಳ ಪ್ರಾರಂಭವೂ ಕೂಡ ಉಂಟಾಗಬಹುದಾಗಿದೆ. ಇಲ್ಲಿ ಹೊಸ ಪಾಲುದಾರಿಕೆಯ ಸಂಬಂಧಗಳು ಪ್ರಾರಂಭಗೊಳ್ಳುವುದು ಜೊತೆಗೆ ಹಳೆಯ ಪಾಲುದಾರಿಕೆಯಿಂದಾಗಿ ಹೆಚ್ಚು ಧನಲಾಭವಾಗುವುದು ಕೂಡ ಸಂಭವವಿರಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿತ ಏನೇ ಹೂಡಿಕೆ ಮಾಡಿದ್ದರೂ ಅದು ವ್ಯರ್ಥವಾಗಿ ಹೋಗದೆ ಈಗ ಅದರ ಲಾಭ ದ್ವಿಗುಣ ರೂಪದಲ್ಲಿ ನಿಮಗೆ ಲಭಿಸಲು ಪ್ರಾರಂಭವಾಗಲಿದೆ. ಇದರ ಜೊತೆಗೆ ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೆ ಸಮಯ ವಿಶೇಷವಾಗಿ ರೂಪುಗೊಳ್ಳಲಿದೆ. ಕಾರ್ಯಕ್ಷೇತ್ರದಲ್ಲಿ ಈಗ ನಿಮಗೆ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಂದ ನಿಮ್ಮನ್ನ ಇತರರು ಅರಿತುಕೊಳ್ಳುವಂತೆ ಕಂಡು ಬರಲಿದ್ದಾರೆ. ನಿಮ್ಮ ಉದ್ದೇಶವನ್ನ ನೀವು ಕೂಡ ಇತರರ ಮುಂದೆ ಸ್ಪಷ್ಟವಾಗಿ ಇಡಲು ಸಾಧ್ಯವಾಗಲಿದೆ. ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೂ ಭಾಗ್ಯದ ಬಾಗಿಲು ತೆರೆದುಕೊಳ್ಳಲಿದ್ದು, ಈ ಅವಧಿಯಲ್ಲಿ ನಿಮಗೆ ಇಚ್ಛಾನುಸಾರದ ಉತ್ತಮ ನೌಕರಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಶನಿದೇವನ ಕೃಪೆಯೂ ಈಗ ನಿಮಗೆ ನಿಮ್ಮ ಶಾರೀರಿಕ ಕಷ್ಟಗಳಿಂದಲೂ ಮುಕ್ತಿಯನ್ನ ದೊರಕಿಸಿಕೊಡಲಿದೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ಶರೀರದಿಂದ ಅತ್ಯಂತ ಸ್ವಸ್ಥರಾಗಿ ಕಂಗೊಳಿಸಲಿದ್ದೀರಿ. ಇಲ್ಲಿ ನಿಮ್ಮ ಆರೋಗ್ಯಯುತ ಜೀವನದಿಂದಾಗಿ ನೀವು ಹೆಚ್ಚು ಸಂತಸದ ಅನುಭೂತಿಯನ್ನು ಸಹ ಹೊಂದಲಿದ್ದೀರಿ. ಇಲ್ಲಿ ಶನಿದೇವನು ತನ್ನ ಸಪ್ತಮ ದೃಷ್ಟಿಯನ್ನ ನಿಮ್ಮ ಅಷ್ಟಮ ಭಾವದ ಮೇಲೆ ನೀಡಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮೆಲ್ಲ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ಸಹ ದೂರಗೊಳಿಸಲಿದ್ದಾನೆ. ಇಲ್ಲಿಯವರೆಗೂ ನಿಮ್ಮ ಸಂಗಾತಿಯ ಮನೆಯವರೊಂದಿಗೆ ನಡೆದುಕೊಂಡು ಬರುತ್ತಲಿದ್ದ ಜಗಳ ಕದನಗಳನ್ನು ಸಹ ಶನಿದೇವನು ಶಮನಗೊಳಿಸಲಿದ್ದಾನೆ. ಹಾಗೆ ಇಲ್ಲಿ ಶನಿದೇವನು ಎಲ್ಲ ರೀತಿಯ ಖರ್ಚುಗಳನ್ನು ಸಹ ನಿಯಂತ್ರಣ ಮಾಡಲಿದ್ದು, 10 ಪಟ್ಟು ಹೆಚ್ಚು ಉಳಿತಾಯ ಮಾಡುವಂತೆ ಕೃಪೆ ತೋರಲಿದ್ದಾನೆ. ಜತೆ ಜತೆಗೆ ಇಲ್ಲಿ ಶನಿದೇವನ ದಶಮ ದೃಷ್ಟಿಯು ನಿಮ್ಮ ಏಕಾದಶ ಭಾವದ ಮೇಲೆ ನೆಟ್ಟಿರಲಿದ್ದು, ಹೀಗಾಗಿ ಇಲ್ಲಿ ಹೊಸ ಮಿತ್ರರನ್ನ ಕರುಣಿಸಲಿದೆ. ಇಲ್ಲಿ ಶನಿದೇವನ ವಿಶೇಷ ಗೋಚರ ನಿಮ್ಮ ವೈಚಾರಿಕ ಕ್ಷಮತೆಯನ್ನು ಸಹ ಹೆಚ್ಚಿಸಲಿದೆ. ಇಲ್ಲಿ ನಿಮಗೆ ವಿಚಾರ ವಿಮರ್ಶೆ ಮಾಡುವ ಕ್ಷಮತೆಯಲ್ಲಿ ಹೆಚ್ಚಳ ಕಂಡು ಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಶನಿದೇವನ ವಿಶೇಷ ಗೋಚರ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳನ್ನೇ ಪ್ರದಾನ ಮಾಡಲಿದ್ದು, ಇಲ್ಲಿ ಸಮಯಕ್ಕನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ವರ್ಷ 2025ರ ಮೊದಲ ಸೂರ್ಯಗ್ರಹಣದ ದಿನದಂದು ಉಂಟಾಗಲಿರುವ ಶನಿದೇವನ ಮಹಾಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.